ಕೊಟ್ರೆ ಕನಿಷ್ಠ 7 ಲಕ್ಷ 8 ಲಕ್ಷ ಭೂಮಿ ಈ SC ಮತ್ತು ST ಸಿಗ್ತದೆ. ಆದಿ ನಿವಾಸಿಗಳು, ಬಡವರು 1 ಎಕರೆ 2 ಎಕರೆ ಭೂಮಿ ಇದ್ರೆ ಅವ್ರು ಉತ್ತು ಬಿತ್ತಿ ಮಕ್ಕಳನ್ನ ಓದಿಸ್ಕೊಂಡು ಸ್ವಾಭಿಮಾನದಿಂದ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂತಾರೆ. ಅದು ಮಾಡಿ ನೀವು ಮಂತ್ರಿಗಳು ಅಂತ ನಮ್ಮ ರಿಕ್ವೆಸ್ಟ್. ಜೊತೆಯಲ್ಲಿ 10 ಲಕ್ಷ ಮನೆಗೆ ಪಟ್ಟ ಕೊಟ್ಟಿಲ್ಲ, 25 ವರ್ಷದ ಆಗ್ತಾವ್ರೆ. ಫಾರಂ ನಂಬರ್ 94 ಕೊಟ್ಟರು, 94 CC ಕೊಟ್ಟರು. ಏನ್ 15 ಗತ್ತು 15 ಗತ್ತು ಅಷ್ಟೇ. ಶ್ರೀಮಂತರ ನಾಯಕಟ್ಟಕ್ಕೆ 20 20 ಸೈಟ್ ಇರ್ತದೆ. ಇವ್ರು ಕೇಳ್ತಾ ಇರೋದೆಷ್ಟು? 10 15 20, ಅದು ಕೂಡ ಕೊಟ್ಟಿಲ್ಲ. 10 ಲಕ್ಷ ಮನೆಗೆ ಕೊಟ್ಟಿಲ್ಲ. ಅದು 11,000 20 33,000 ಹಳ್ಳಿನಲ್ಲಿ 11,000 ಹಳ್ಳಿನಲ್ಲಿ ಇವತ್ತು ಕೂಡ ಮಶಾಣ ಇಲ್ಲ. ಯಾರೋ ಸತ್ರ ತಾವು ಸ್ಟೇಷನ್ ಮುಂದೆ ಹೇಳ್ಬೇಕು, ತಾಲೂಕು ಮುಂದೆ ಹೇಳ್ಬೇಕು, DC ಮುಂದೆ ಹೇಳ್ಬೇಕು, ತಟ್ಟೆ ಹೊಡಿಬೇಕು. ಅವಾಗ ಏನ್ ಕೊಡ್ತಾರೆ ಅವರು? ಎಲ್ಲ ತಾಣ ಸುತ್ತಬೇಕು. ಇದನ್ನ ಯಾರ ಸ್ವಾತಂತ್ರ್ಯ ಮಾತ್ರ ಅಂತ ಹೇಳ್ತಾರ? ಇದನ್ನ ಯಾರ ಸಂವಿಧಾನ ಅಂತ ಹೇಳ್ತಾರ? ಇದಾಗದಂಗೆ ನೀವು ಕ್ಯಾಬಿನೆಟ್ ಮಿನಿಸ್ಟರ್ಗಳು ನೋಡ್ಕೋಬೇಕು ಒಂದು. ಎರಡನೇದು, ಇವತ್ತು ಬೆಂಗಳೂರು ಸುತ್ತಮುತ್ತ 40,000 ಎಕರೆ ಭೂಮಿ ಇದೆ, ಗ್ರೀನ್ ಬೆಲ್ಟ್ ಅಂತ ಮಾಡಿದ ಕಡೆ ಈ ಬಡವರಿಗೆ ಭೂಮಿ ಸಿಗ್ಬಾರ್ದು ಅಂತ.
ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಭೀಮರಾಜ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಕರ್ನಾಟಕ ಸರ್ಕಾರದ ಆಹಾರ ಸಚಿವರಾಗಿರ್ತಕ್ಕಂಥ ಮತ್ತು ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ KH Muniyappa ಸಾಹೇಬ್ರವರೇ ಹಾಗೂ ಅಬಕಾರಿ ಸಚಿವರಾಗಿರ್ತಕ್ಕಂಥ ತಿಮ್ಮಾಪುರ್ ಸಾಹೇಬ್ರವರೇ, ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಮಾರಸಂದ್ರ ಮುನಿಯಪ್ಪನವರೇ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮುಖಂಡರುಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡರುಗಳೇ ಮತ್ತು ಸ್ನೇಹಿತರೆ, ಈಗಾಗಲೇ ಮಾರಸಂದ್ರ ಮುನಿಯಪ್ಪನವರು ಒಂದು ಯಾವುದೋ ಒಂದು ಮುಂಗಾರು ಮಳೆನ ಯಾವುದೋ ಒಂದು ಹೊಡೆಯುತ್ತಲ್ಲ ಚೆನ್ನಾಗಿ, ಆ ಮಳೆ ಸುರಿದ ಹಾಗೆ ಇವರು ಮಾತುಗಳನ್ನ ಆಡಿದ್ದಾರೆ. ಬಹುಶಃ ನಾನು ಅವೇ ಮಾತುಗಳನ್ನ ರಿಪೀಟ್ ಮಾಡೋಕ್ಕೆ ನಾನು ಹೋಗೋದಿಲ್ಲ. ಚಳುವಳಿ ಅಂತ ಹೇಳಿದ್ರೆ ನನಗೇನು ಸಿಗುತ್ತೆ ಅನ್ನೋದಲ್ಲ. ಚಳುವಳಿ ಅಂದ್ರೆ ನನಗೇನು ಸಿಗುತ್ತೆ, ಅದರಿಂದ ಏನ್ ಲಾಭ ಆಗುತ್ತೆ ಅನ್ನೋದಲ್ಲ. ಚಳುವಳಿಗೆ ನಾನು ಏನು ಕೊಡಬಲ್ಲೆ ಅಂತಕ್ಕಂಥದ್ದು ಬಹಳ ಮುಖ್ಯ.
ಈಗಾಗಲೇ ಮೀಸಲಾತಿ ಮತ್ತೆ ಒಳ ಮೀಸಲಾತಿ ಕಳೆದ 30 ವರ್ಷಗಳಿಂದ ಹೋರಾಟಗಳು ಈ ರಾಜ್ಯದಲ್ಲಿ ನಡೀತಾ ಬಂದಿದೆ. ಮೀಸಲಾತಿ ಯಾಕೆ ಕೊಟ್ಟರು ನಮಗೆ? ಸಾಮಾಜಿಕವಾಗಿ ಮತ್ತೆ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂತಹ ಜಾತಿಗಳಿಗೆ ಮೀಸಲಾತಿಯನ್ನು ಕೊಟ್ಟು ಅವನ್ನ ಈ ಸಮಾಜದ ಮುಖ್ಯ ವಾಹಿನಿಗೆ ತರಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಎಲ್ಲ ಸೌಲಭ್ಯಗಳನ್ನು ಕೊಟ್ಟರು. ಅದ್ರ ಒಳಗಡೆನೆ ಅನೇಕ ಜಾತಿಗಳನ್ನ ಸೇರಿಸಿದ್ರು. ಈಗ ಇರೋದು 101 ಜಾತಿಗಳು. 101 ಜಾತಿಗಳಲ್ಲಿ 15% ಮೀಸಲಾತಿ ಇದೆ. ನಾಗಮೋಹನ್ ದಾಸ್ರವರ ವರದಿ ಆಧಾರದ ಮೇಲೆ 2% ಜಾಸ್ತಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಲ್ಲಿಗೆ 17% ಮೀಸಲಾತಿ. ಈ 17% ಮೀಸಲಾತಿಯನ್ನ ಬಲಾಢ್ಯ ಜಾತಿಗಳು ಕಬಳಿಸ್ತಾ ಹೋಗ್ತಾ ಇದಾವೆ ದುರ್ಬಲ ಜಾತಿಗಳ ಮೀಸಲಾತಿಯನ್ನ. ಹಾಗಾಗಿ ಎಲ್ಲ ಜಾತಿಗಳಿಗೂ ಇರುವಂತಹ ಮೀಸಲಾತಿ ಸಮಾನವಾಗಿ ಹಂಚಿಕೆ ಆಗಬೇಕು ಅಂತಕ್ಕಂತಹ ವೈಜ್ಞಾನಿಕವಾದಂತಹ ಸತ್ಯವನ್ನ ಕಂಡುಕೊಂಡಂತಹ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಈ ಇಶ್ಯೂಸ್ ಅನ್ನ ಕೈಗೆತ್ಕೊಂಡು ಹೋರಾಟ ಆರಂಭ ಮಾಡ್ತಾರೆ. ಆದ್ರೆ ದುರದೃಷ್ಟವಶಾತ್ ಆರಂಭ ಮಾಡಿದ ಕೆಲವೇ ದಿನಗಳಲ್ಲಿ ಅವರು ನಮ್ಮನ್ನ ಅಗಲಿ ಹೋಗ್ತಾರೆ. ಈಗಾಗಲೇ 19ನೇ ತಾರೀಕು ನಾವೆಲ್ಲ ಮುಖಂಡರುಗಳು ಸೇರಿ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಅದ್ಭುತವಾದಂತಹ ಒಂದು ಸಮಾವೇಶವನ್ನ ನಾವು ಮಾಡಿದ್ವಿ. ನಂತರದಲ್ಲಿ ತಿಮ್ಮಾಪುರ್ ಸಾಹೇಬರು ಬಂದು ಮನವಿಯನ್ನ ಸ್ವೀಕರಿಸಿ 5 ಗಂಟೆಗೆ ಮುಖ್ಯಮಂತ್ರಿಗಳ ಅಪಾಯಿಂಟ್ಮೆಂಟ್ ಅನ್ನ ತಗೊಂಡು ನಮ್ಮನ್ನೆಲ್ಲ ಕರ್ಕೊಂಡೋಗಿ ಮಾತುಕತೆ ಆಡಿಸಿ ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ನಾವು ಆ ಸಭೆ ಒಳಗಡೆ ನಮ್ಮ ಮುನಿಯಪ್ಪ, KH Muniyappa ಸಾಹೇಬ್ರು, ತಿಮ್ಮಾಪುರ್ ಸಾಹೇಬ್ರು, ಮಹಾದೇವಪ್ಪನವರು ಎಲ್ಲರೂ ಕೂಡ ಇದ್ರು. ಅವ್ರು ಹೇಳಿದ್ದು ಒಂದೇ ವಿಚಾರ, ಮುಖ್ಯಮಂತ್ರಿಗಳು, ನೋಡ, ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅಂತ ಯಾರಾದ್ರೂ ಇದ್ರೆ ಅದು ನಾನೇನೆ, ಬೇರೆ ಯಾರು ಅಲ್ಲ. ನೀವ್ಯಾಕೆ ನನ್ನ ಬಗ್ಗೆ ಡೌಟ್ ಮಾಡ್ತೀರಿ ಅಂತ ಹೇಳಿ ಸಿದ್ದರಾಮಯ್ಯನವರು.
ಮುನಿಯಪ್ಪನವರು ಹೇಳಿದ್ರಲ್ಲ, ಇಲ್ಲ ಇಲ್ಲ ನಿಮ್ಮ ಬಗ್ಗೆ ನಮಗೆ ಡೌಟ್ ಬರ್ತಾ ಇದೆ, ನೀವು ನಮಗೆಲ್ಲ ಅನ್ಯಾಯ ಮಾಡ್ತಾ ಇದ್ರಿ ಅಂತ ಹೇಳಿದಾಗ ಆ ಡೌಟ್ಗಳನ್ನೆಲ್ಲ ಕಿತ್ತಾಕ್ಬಿಡಿ, ನೀವು ನಮ್ಮ ಬಗ್ಗೆ ವಿಶ್ವಾಸ ಇಡಿ. ನಾಗಮೋಹನ್ ದಾಸ್ರವರು ನಾಳೆನೇ ವರದಿಯನ್ನ ಸಬ್ಮಿಟ್ ಮಾಡಿದ್ರೆ ನಾನು ನಾಳೆನೇ ಆ ವರದಿಯನ್ನ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀನಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿ. ಸೊ ಅವರ ಮಾತಿನ ಮೇಲೆ ನಾವು ಎಲ್ಲರೂ ಕೂಡ ಭರವಸೆ ಮತ್ತೆ ನಂಬಿಕೆಗಳನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ ಹೊರಗಡೆ ಬಂದ್ವಿ. ಮೊನ್ನೆ ದಿವಸ ಅವತ್ತೇ ಹೇಳಿದ್ರು, 22ನೇ ತಾರೀಕು ನಾಗಮೋಹನ್ ದಾಸ್ರವ್ರನ್ನ ನಮ್ಮ ಆಫೀಸಿಗೆ ಕರ್ಕೊಳ್ತೀನಿ, ಅವ್ರ ಜೊತೆಗೆ ಡಿಸ್ಕಷನ್ ಮಾಡ್ತೀನಿ, ಅವ್ರಿಗೇನೇನು ಕೊರತೆ ಇದೆಯೋ ಅದನ್ನೆಲ್ಲವನ್ನು ಕೂಡ ನಾನು ನೀಗಿಸ್ತೀನಿ ಅಂತಕ್ಕಂಥ ಮಾತುಗಳನ್ನ ಅಂದಿನ ಸಭೆಯಲ್ಲಿ ಹೇಳಿದ್ರು. ಅವರು ಹೇಳ್ದಂಗೆ ನಡ್ಕೊಂಡಿದ್ದಾರೆ. ಮತ್ತೆ ಈಗಾಗ್ಲೇನೆ ಮೊನ್ನೆ ಪತ್ರಿಕಾ ಹೇಳಿಕೆಗಳನ್ನ ಗಮನಿಸಿದ್ವಿ. ಈಗಾಗಲೇ ನಾಗಮೋಹನ್ ದಾಸ್ರವರು ಮಧ್ಯಂತರ ವರದಿಯನ್ನ ಕೊಡ್ತಾ ಇದ್ದಾರೆ. ಇನ್ನು ಒಂದು ವಾರದೊಳಗಡೆ ನಾನು ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀನಿ ಅಂತ ಹೇಳಿ ಮುಖ್ಯಮಂತ್ರಿಯವರು ಹೇಳಿದ್ರು. ಅನೇಕ ಸಾರಿ ಮುನಿಯಪ್ಪ ಸಾಹೇಬರು ಹತ್ರ ನಾನು ಮಾತಾಡ್ಬೇಕಾದ್ರೆ ಅವ್ರು ನನಗೊಂದು ಮಾತು ಹೇಳಿದ್ರು ಯಾವಾಗ್ಲೂ ಕೂಡ,
ಅಲ್ಲಿ ಬೇರೆನೆ ಇಲ್ಲಿ ಬೇರೆನೆ.
ಗುರುಮೂರ್ತಿ ಅವರೇ, ಇಷ್ಟು ವರ್ಷಗಳ ಕಾಲ ನೀವೆಲ್ಲರೂ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ರಿ, ಬಹಳ ಸಂತೋಷ. 30 ವರ್ಷಗಳ ಕಾಲ ಹೋರಾಟ ಮಾಡಿರೋ ನೀವು ಒಂದು 3 ತಿಂಗಳು ಕಾಯೋ ಸೌಜನ್ಯ ನಿಮಗಿಲ್ವಾ ಅಂತೇಳಿ ಇದನ್ನೇ ದೊಡ್ಡದಾಗಿ ತಪ್ಪಾಗಿ ಅರ್ಥೈಸ್ಬಿಟ್ರು. ಮುನಿಯಪ್ಪನವ್ರು ಹಂಗೆ ಹೇಳಿದ್ರು, ಮುನಿಯಪ್ಪನವ್ರು ಹಿಂಗೆ ಹೇಳಿದ್ರು, ತಿಮ್ಮಾಪುರ ಹಂಗೆ. ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರಿ ಎಲ್ಲರೂ ಕೂಡ ಅವ್ರಿಗೆ ಯಾವ್ಯಾವ ರೀತಿನಲ್ಲಿ ಅಪಮಾನಗಳನ್ನ ಮಾಡಬೇಕು ಎಲ್ಲವನ್ನು ಕೂಡ ಮಾಡಿದ್ದಾರೆ. ಅವ್ರಿಗೇನು ಉಳಿಸಿಲ್ಲ ಅನ್ನುವಂಥದ್ದು ನಾನು ಕಂಡುಕೊಂಡಿರೋ ಸತ್ಯ. ಏನಾದ್ರೂ ಉಳಿಸಿದಾರೇನ್ರಿ?
ಇಲ್ಲ, ಯಾರು ಉಳಿಸಿಲ್ಲ. ಅವ್ರು ಹೋರಾಟ ಮಾಡಿರೋದೇ ಅವ್ರ ವಿರುದ್ಧವಾಗಿ ಮಾಡಿದ್ದಾರೆ ಮಾತಾಡುದು ಅನ್ನೋದೇ ಮಾಡಿದ್ದಾರೆ ಅವರು.
ಅಲ್ವಾ? ಅಲ್ವಾ ಅಣ್ಣ?
ಹೌದು.
ಈಗ
ಬಿಜೆಪಿ ಫಂಡೆಡ್ ಇರ್ಲಿ ಬಿಡಿ, ಅದು ಮಾತಾಡೋದು ಬೇಡ.
ನಮ್ಮ ಹೋರಾಟ ಆರೋಗ್ಯಕರವಾಗಿರ್ಬೇಕು, ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡೋ ಹಾಗಿರ್ಬೇಕು. ಆದ್ರೆ ನಮ್ಮ ಹೋರಾಟಗಳು ದಾರಿ ತಪ್ಪಿದಾಗ ಅವನ್ನ ತಿದ್ದವ್ರು ಯಾರು? ನಿಜಕ್ಕೂ ಕೂಡ ಮುನಿಯಪ್ಪ ಸಾಹೇಬರು 7 ಸಾರಿ MP ಆಗಿದ್ದಾರೆ. ಮುನಿಯಪ್ಪನವ್ರು ಏನ್ ಚೀಫ್ ಮಿನಿಸ್ಟರ್ ಏನ್ರಿ ಅವರು ವರದಿ ಜಾರಿ ಮಾಡೋದಕ್ಕೆ?
ಸಚಿವ ಸಂಪುಟದಲ್ಲಿ ಅವರೊಬ್ಬರು. ಈಗ ಅನೇಕ ಜನ SC ST MLAಗಳಿದ್ದಾರೆ, ಮಂತ್ರಿಗಳಿದ್ದಾರೆ. ನೀವು ಬೈರಿ, ಯಾರು ಬೇಡ ಅಂತ ಹೇಳಲ್ಲ. ಬೈಬೇಕಾದ್ರೆ ಅದಕ್ಕೊಂದು ಮಾನದಂಡ ಇದೆಯಾ? ಎಲ್ಲರನ್ನು ಒಳಗೊಂಡಂತೆ ಬೈದ್ರೆ ಶಬಾಷ್, ಚೆನ್ನಾಗಿ ಟಾರ್ಗೆಟ್ ಮಾಡಿದ್ದಾರೆ, ಚೆನ್ನಾಗಿ ಮಾತಾಡ್ತಾರೆ ಅಂತ. ನೀವು ಮುನಿಯಪ್ಪನವರು ತಿಮ್ಮಾಪುರ ಸಾಹೇಬರಿಗೆ ಟಾರ್ಗೆಟ್ ಮಾಡ್ಕೊಂಡು ಹೊರಟ್ರೆ ಹೇಗೆ?
ಅದೇ ಪರ್ಗು ಮಾಡೋ ಅವ್ರಿಗೆ ಬರ್ತದೆ, ಕೆಬಿ ಅವರು CM ಅದೇ ಪರ್ಗುನು.
ಮಹದೇವಪ್ಪನವ್ರಿಗೆ ಮಾಡಿದಾರೆ, ಆದ್ರೆ ಪ್ರಮಾಣ ಕಡಿಮೆ.
ಕರೆಕ್ಟ್ ಸತ್ಯ.
ಆದ್ರೆ ಇವರಿಗೆ 100ಕ್ಕೆ 200ರಷ್ಟು.
ಆಂಜನೇಯ ಸಾಹೇಬರು ಸೋತ್ ಮನೆ ಕಳಿಸಿದ್ರು, ಪಾಪ ಮುನ್ನೆಲೆ ಬರಲೇ ಇಲ್ಲ. ಒಂದು MLC ಮಾಡಿ ತಗೊಂಬರಕ್ಕಾಗಲಿಲ್ಲ ಅವ್ರನ್ನ.
ಹಾಗಾಗಿ ಇವೆಲ್ಲವೂ ಕೂಡ ಇದಾವೆ. ಅದಕ್ಕೆ ನಾನು ಹೇಳೋದು, ಎಲ್ಲ ಹೋರಾಟಗಾರರಿಗೆ ನಾನು ಅವರು ತಗೊಂಡೋಗ್ತಕ್ಕಂಥ ಹೋರಾಟಗಳು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಬೇಕು ಮತ್ತು ಆರೋಗ್ಯಕರವಾದಂತಹ ಹೋರಾಟಗಳಾಗಿರ್ಬೇಕು. ಅಂತವನ್ನ ನಾವು ಬೆಂಬಲಿಸ್ತೇವೆ.